ನಿಮಗೆಲ್ಲ ಗೊತ್ತೇ ಅದ ರೀ, ಒಂದು ಸ್ವಲ್ಪ ದಿನ ಕೆಳಗೆ ಉಪ್ಪಿಟ್ಟು ಅಂದ್ರೆ ಸಾಕು ಎಲ್ಲರೂ ಉಪ್ಪಿಟ್ಟು ಮಾಡ್ಯಾರ ಉಪ್ಪಿಟ್ಟು ಮಾಡ್ಯಾರ ಅಂಥೇಳಿ ಒಂದು ರೀಲ್ಸ್ ಭಾಳ ಫೇಮಸ್ ಆಗೈತೆ ನೋಡ್ರಿ ಎಲ್ಲ ಸೋಷಿಯಲ್ ಮೀಡಿಯಾನಾಗ. ನಾವು ಇವತ್ತು ಉಪ್ಪಿಟ್ಟು ಮಾಡ್ಲತ್ತೀವಿ ರೀ, ಬಟ್ ರವಾ ಉಪ್ಪಿಟ್ಟು ಮಾಡ್ಲತ್ತಿಲ್ಲ, ಬೇರೆ ಒಂದು ಡಿಫ್ರೆಂಟ್ ಸ್ಟೈಲ್ನಾಗ ಉಪ್ಪಿಟ್ಟು ಮಾಡಿ ತೋರಿಸ್ಲತ್ತೀವಿ. ಇದು ಯಾವ ಉಪ್ಪಿಟ್ಟು, ಇದು ಹೆಂಗೆ ಮಾಡ್ತಾರಂತ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ.
ನಮಸ್ಕಾರ, Bidar Aduge Mane ಸ್ವಾಗತ. ಅವ್ವ, ಅಕ್ಕ, ತಂಗಿ, ಅಣ್ಣ ತಮ್ಮರಿಗೆ ಸ್ವಾಗತ. ಇವತ್ತು ನಾ ಅಂದ ಒಳ್ಳೆ ಸ್ನ್ಯಾಕ್ ರೆಸಿಪಿ ಮಾಡಿ ತೋರ್ಸ್ಲತ್ತೀನಿ ನೋಡಿರಿ. ಮುಸುಕಿನ ಜೋಳ ಅಂತೇವೆ ಅಥವಾ ಮೆಕ್ಕೆ ತೆನಿನೂ ಅಂತಾರೆ ಉತ್ತರ ಕರ್ನಾಟಕ ಕಡೆ. ಎರಡಂದ ಮುಸುಕಿನ ಜೋಳ ತೆನೆ ತೊಗೊಂಡೀನಿ. ಸ್ವಲ್ಪ ಅಂದ್ರೆ ಹಿಂಗೆಲ್ಲ ತರಲಿಂದ ಸಿಪ್ಪಿ ತೆಕ್ಕೋಬೇಕು. ಜಾಸ್ತಿ ತೆಕ್ಕೊಳಕ್ಕೆ ಹೋಗ್ಬಾರ್ದು, ಫುಲ್ ಎಲ್ಲ ಒಂದು ಪದರಿಂದ ಇಕ್ಬೇಕು. ಈ ಥರಲಿಂದ ತೆಕ್ಕೋಬೇಕು ನೋಡಿರಿ. ಭಾರಿ ಮಸ್ತ್ ಅದ ನೋಡಿರಿ ರೆಸಿಪಿ. ಈ ವಿಡಿಯೋ ಕೊನೆ ತನಕ ನೋಡಿರಿ ಅಂದ್ರೆ ಈ ರೆಸಿಪಿ ಏನು ಅಂತೇಳಿ ಗೊತ್ತಾಯ್ತದೆ. ಈ ರೆಸಿಪಿ ಇಷ್ಟ ಆಯ್ತಂದ್ರೆ ದಯಮಾಡಿ ಹೊಸಬ್ರು ಯಾರ್ಯಾರು ಇದ್ರಿ ಅವ್ರು ಲೈಕ್ ಕೊಟ್ಟು ಒಂದು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಈ ಥರಲಿಂದ ಒಂದು ಪದರ ಇರ್ಬೇಕು ರೀ. ಹಿಂಗದ ನೋಡಿರಿ ಮುಸುಕಿನ ಜೋಳ ಮೆಕ್ಕೆ ತೆನೆ ಅಂತೇಳಿ ಭಾರಿ ಮಸ್ತ್ ಅಂದ್ರೆ ಸೀಸನ್ ಅದ, ಹೆಲ್ತಿಗೂ ಒಳ್ಳೆಯದು. ಇದು ಈ ಸಿಪ್ಪಿ ತೆಕ್ಕೋತೀನಿ. ಇವೇನು ಮೇಲಿಂದ ಹಿಂಗೆ ಕೂದಲಿದ್ದಪ್ಲೆ ಇರ್ತಾವೆ ರೀ, ಇವನ್ನೇ ಅಂತ ತೆಗೆದು ಬೇಯಿಸಾಕ್ಬೇಕು ಈ ಥರಲಿಂದು. ಆಮೇಲೆ ಇದು ಅಂದ್ರೆ ಹಿಂಗೆ ಇದೆ ಒಂದು ಲೇಯರ್ ಅದ ನೋಡ್ರಿ. ಇದು ಸಿಪ್ಪಿ ಇದ್ರದ್ದು ಇದೇ ಥರ ಏನದ ಹಿಂಗೆ ಇದು ಮಾಡಿಕೊಂಡು ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈಗ ಒಲೆ ಹಚ್ಕೋತೀನಿ. ಇದು ಏನು ಮಾಡ್ಬೇಕಂದ್ರೆ ರೀ, ಈ ಒಲೆ ಮೇಲೆ ಹಿಂಗಂದು ಸುಟ್ಟು ಬಿಡಬೇಕು. ಸುಡ್ಬೇಕು ರೀ ಚಂದ ಎರಡು ಎಲ್ಲ ಫುಲ್ ಮೈ ಒಂದು 2-3 ನಿಮಿಷ ಹತ್ತದ ಸುಡ್ಲಾಕ. ಹಿಂಗೆ ತಿರುವಿ ತಿರುವಿ ಅಂದ್ರೆ ಸುಟ್ಕೋಬೇಕು. ಭಾರಿ ಮಸ್ತ್ ಆಗ್ತದೆ ನೋಡಿರಿ. ಸಣ್ಣ ಮಕ್ಕಳು ಅಂದ್ರೆ ಈಗ ಇಷ್ಟ ಪಡ್ತಾರೆ. ಮುಂಜಾನೆಯಿಂದ ಸ್ನ್ಯಾಕ್ಸಿಗೆ ಮಾಡ್ಬೋದು, ಆಮೇಲೆ ಸಾಯಂಕಾಲನೂ ನಾವು ಏನಾರು ತಿನ್ಬೇಕಾದ್ರೆ ಮಾಡ್ಕೊಂಡು ತಿನ್ಬೋದು. ಇದು ಮೊದಲಿಗೆ ಅಂದ್ರೆ ಚಂದ ಅಂದ ಸುಟ್ಕೋತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರಲಿಂದ ಸುಟ್ಕೋಬೇಕು ನೋಡಿರಿ. ಇದೇನು ಒಂದು ಸಿಪ್ಪೆ ಇಟ್ಟಿದ್ದೇವಲ್ಲ ಒಂದು ಪದರು, ಇದೆಲ್ಲ ಸುಟ್ಟಂದ ಹೋಗ್ಯದ. ಈ ಥರಲಿಂದ ನಿಧಾನ ಉರಿ ಸ್ವಲ್ಪ ಜಾಸ್ತಿನೂ ಮಾಡ್ಬೋದು, ಸ್ವಲ್ಪ ಎಂದ ಮೆತ್ತಗೆಂದ ಸಣ್ಣ ಉರಿನೂ ಮಾಡ್ಬೋದು, ಸ್ವಲ್ಪ ಮೆತ್ತಗೆಂದ ನಿಧಾನಲಿಂದ ಸುಟ್ಕೋಬೋದು ನೋಡಿರಿ. ಎಷ್ಟು ಚಂದ ಅಂದ ಕಮ್ಮಗೆಂದ ಸುಟ್ಟು ನೋಡಿರಿ. ಈಗ ತೆಕ್ಕೋತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರದಿಂದೆಲ್ಲ ಸುಟ್ಕೊಂಡ ನೋಡಿರಿ. ಸ್ವಲ್ಪ ಎಂದ ಬೆಚ್ಚಗ ಬಿಸಿ ಅದ, ಸ್ವಲ್ಪ ಎಂದ ತಣ್ಣಗೆ ಹಾಕ್ಲಾಕ ಬಿಡ್ತೀನಿ. ಆಮೇಲೆ ನೋಡಿರಿ ಮತ್ತೊಂದು ವಿಷಯ ಏನಂದರೆ, ಇದಕ್ಕೆ ಈ ರೆಸಿಪಿ ಮಾಡ್ಲಕ್ಕ ನೋಡಿರಿ, ಒಂದು 2 ಈರುಳ್ಳಿ ತೊಗೊಂಡೀನಿ, ಒಂದು 3ರಿಂದ 4 ಹಸಿ ಮೆಣಸಿನ್ಕಾಯಿ, ಹಾಗೆ ಒಂದು ಟಮಾಟ, ಆಮೇಲೆ ಒಂದು 5-6 ಗೋಡಂಬಿ ತೊಗೊಂಡೀನಿ ನೋಡಿರಿ. ನೀವು ಯಾವುದೇ ತರಕಾರಿ ಇದ್ರೂ ಎಂದು ಹಾಕ್ಬೋದು. ಇವು ಏನವ ನೋಡಿರಿ ಕಾಳುಗಳು ಈ ಥರಲಿಂದ ಸಣ್ಣ ಹಿಂಗೆ ಮುರ್ಕೋಬೇಕ್ರಿ. ಹಿಂಗೆ ಮುರ್ಕೊಂಡು ಸ್ವಲ್ಪ ಎಂದ ನಮ್ಮ ಸರಳಿಂದ ಬರ್ತದೆ.
ಈ ಥರಲಿಂದ ಎಲ್ಲನೂ ಕಾಳು ಕಾಳು ಅಂತ ಬಿಡಿಸ್ಕೋಬೇಕು ನೋಡಿರಿ. ಮಸ್ತ್ ಆಗ್ತದೆ ನೋಡಿರಿ ಈ ರೆಸಿಪಿ. ಹೊಸಬ್ರು ಯಾರ್ಯಾರು ಇದ್ರಿ ಅಂತ ವೀಡಿಯೋ ನೋಡಿಬಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಥರಲಿಂದ ಎಲ್ಲನೂ ಕಾಳು ಕಾಳು ಅಂತ ಬಿಡಿಸ್ಕೋಬೇಕು. ಸ್ವಲ್ಪ ತಣ್ಣಗೂ ಆಗ್ಯದ, ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಅಂದೆ ಬಿಡಿಸ್ಕೋಬೋದು. ಆಮೇಲೆ ಈರುಳ್ಳಿ, ಟಮಾಟ ಅವೆಲ್ಲ ಅಂದ ಬಾರೀಕಂದ ಕಟ್ ಮಾಡಿ ಇಟ್ಕೋತೀನಿ ನೋಡಿರಿ. ಏನಿಲ್ಲ ನೋಡಿರಿ, ಸರಳಿಂದ ಬರ್ತದೆ. ನೀವು ಒಂದು ಸಲ ಅಂದ ಟ್ರೈ ಮಾಡಿರಿ ಮನೆಯಲ್ಲಿ, ಹೆಲ್ತಿಗೂ ಒಳ್ಳೆಯದು. ಈ ಥರಲಿಂದ ಬಿಡಿಸ್ಕೋಬೇಕು. ನೀವು ಬೇಕಾದರೆ ಏನದು ಕುದಿಸ್ನು ಅಂತ ಇದು ಮಾಡ್ಕೋಬೋದು. ಆಮೇಲೆ ಹಿಂಗೆ ಕಾಳು ತೆಗೆದಂದು ಫ್ರೈ ಹಂಚಿನ ಮೇಲಿಂದ ಫ್ರೈ ಮಾಡಿಕೊಂಡು ಇಟ್ಕೋಬೋದು. ಈ ಥರ ಒಂದು ಸುಟ್ಕೊಂಡು ಎಲ್ಲ ಕಾಳಂದ ಬಿಡಿಸ್ಕೊಂಡು ಇಟ್ಕೊಂಡೀನಿ. ಹಾಗೆ ಇವೆಲ್ಲ ನಿಮ್ಗೆ ಈರುಳ್ಳಿ, ಟಮಾಟ, ಮೆಣಸಿನ್ಕಾಯಿ ಎಲ್ಲ ಏನಾದ್ರು ಕಟ್ ಮಾಡಿ ಇಟ್ಕೊಂಡೀನಿ. ಉದ್ದು ಎರ್ಚಿಟ್ಕೊಂಡೀನಿ. ನೀವು ಬೇಕಾದ್ರೆ ಗುಂಡಕ್ಕೂ ಇದು ಮಾಡ್ಕೋಬೋದು. ಹಾಗೆ ಟಮಾಟ ತೊಗೊಂಡೀನಿ. ಈಗ ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಏನು ಮುಸ್ಕಿನ ಜೋಳ ಅವ ನೋಡಿರಿ, ಮೆಕ್ಕೆತೆನೆ ಜೋಳ ಇವೆಲ್ಲ ಬಿಡಿಸಿ ಇಟ್ಕೊಂಡೀನಲ್ಲ. ಈಗ ಇವಕ್ಕೆ ಏನು ಮಾಡ್ತೀನಿ ರೀ, ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿದಾಗಂತ ಸ್ವಲ್ಪ ಅಂದು ಗ್ರೈಂಡ್ ಮಾಡ್ಕೋತೀನಿ ರೀ. ಜಾಸ್ತಿ ಏನು ಬಾರ್ದು, ಸ್ವಲ್ಪ ತರಿ ತರಿಲಿಂದು ಇದು ಮಾಡ್ಕೋತೀನಿ ನೋಡಿರಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರಲಿಂದ ಅಂದನ ತರಿ ತರಿಲಿಂದ ಅಂತ ರುಬ್ಕೊಂಡು ಇಟ್ಕೊಂಡು ನೋಡಿರಿ. ನೀವು ಮುಸ್ಕಿನ ಜೋಳದಿಂದ ಏನು ಮಾಡತ್ತಾರಪ್ಪ ಅಂತ ಅನ್ಕೋಬೋದು. ನಾವು ಮುಸ್ಕಿನ ಜೋಳದಿಂದ ಉಪ್ಪಿಟ್ಟು ಮಾಡ್ಲತ್ತೀನಿ ನೋಡಿರಿ. ವಡೆ ಆಗಲಿ ಅದು ಇದು ಆಗಲಿ ಇದು ಮಾಡ್ತಾರೆ. ಎಣ್ಣೆ ಪದಾರ್ಥ ಇರ್ತದೆ. ಇದು ಉಪ್ಪಿಟ್ಟು ಮಾಡ್ಕೊಂಡು ನಾವು ತಿಂದೆ ಅಂದ್ರೆ ಮುಂಜಾನೆ ಬೆಳಗ್ಗೆ ನಾಷ್ಟನೂ ಆಗ್ತದೆ, ಇದೊಂದು ಹೆಲ್ತಿಗೂ ಒಳ್ಳೆಯದು. ಇದು ಸೈಡಿಗೆ ಇಟ್ಬಿಡ್ತೀನಿ. ಬಾಣಲಿ ಇಟ್ಟೀನಿ ನೋಡಿರಿ. ಸ್ವಲ್ಪ ಅಂದ ಬಾಣಲಿ ಬಿಸಿ ಆಗ್ಯದ ರೀ. ಇದ್ರಾಗ ಒಂದು 2 ಸ್ಪೂನ್ ಅಂದು ಎಣ್ಣೆ ಹಾಕ್ಕೋತೀನಿ ನೋಡಿರಿ. ಎಣ್ಣೆ ನೀವು ನೋಡ್ಕೊಂಡು ಅಂದ ಹಾಕ್ಕೋಬೋದು. ಒಂದು 2 ಸ್ಪೂನ್ ಅಂದ ಹಾಕ್ಕೊಂಡೀನಿ. ಸ್ವಲ್ಪ ಎಣ್ಣೆ ಚಂದ ಅಂದ ಕಾಯ್ತು ಅಂದರೆ ಒಂದು ಸ್ವಲ್ಪ ಸಾಸ್ವೆ ಜೀರಿಗೆ ಎರಡು ಮಿಕ್ಸ್ ಮಾಡಿ ಇಟ್ಟೀನಿ ನೋಡಿರಿ. ಒಂದು ಸ್ಪೂನಿಂದ ಶೇಂಗದ ಬೀಜ ನೋಡಿರಿ, ಇದ್ರದಾಗಿಂದ ಹಾಕ್ಕೋತೀನಿ. ಜಾಸ್ತಿ ಕಂದು ಮಾಡ್ಲಿಕ್ಕೆ ಹೋಗಬೇಡ್ರಿ. ಹಾಗೆ ಒಂದು 2 ಒಣ ಮೆಣಸಿನ್ಕಾಯಿ ಅವ, ಇವನ್ನೂ ಎಂದು ಸೇರಿಸ್ಕೊತೀನಿ. ಹಸಿ ಮೆಣಸಿನ್ಕಾಯಿ ಹಾಕ್ಕೋತೀನಿ ರೀ. ಇದು ನಿಮ್ಮ ತಾಯಿಯವ್ರು ಮಾಡ್ತಾರೆ ನೋಡಿರಿ. ಅವಾಗ ನಮ್ಮಲ್ಲಿ ತೋಟ ಇತ್ತು. ತೋಟದಾಗಿನ ತರೋದು ಏನೋ ಈ ಥರಲಿಂದ ಮನೆಯಲ್ಲಿಂದ ಮತ್ತು ಉಪ್ಪಿಟ್ಟು ರವಾನು ಬಚಾಯಿಸ್ತದೆ. ಹಾಗೆ ಒಂದು 4-5 ಗೋಡಂಬಿ ತೊಗೊಂಡೀನಿ, ಇವು ಹಾಕುತ್ತೆ. ಆಮೇಲೆ ಪುಟಾಣಿ ರೀ, 1 ಸ್ಪೂನಿಂದ ಪುಟಾಣಿ ತೊಗೊಂಡೀನಿ. ಒಂದು 2 ಗಂಟೆ ಕಡಿಪತ್ತ ಫ್ರೆಶ್ ಅದ ನೋಡಿರಿ.
ಇದೇನು ಎರಡು ಈರುಳ್ಳಿ ತೊಗೊಂಡೇನಲ್ಲ, ಇದು ಹಾಕ್ಕೊತೀನಿ. ಚಂದ ಎಲ್ಲ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಕಲರ್ ಅಂತ ಚೇಂಜ್ ಆಗದ ನೋಡಿರಿ. ಇವೇನು ಟೊಮೆಟೊ ನೋಡಿರಿ, ಒಂದು ಟೊಮೆಟೊ ನೀವು ಬೇಕಾದ್ರೆ ಅಂತ ಹಾಕ್ಕೋಬೋದು, ಸ್ಕಿಪ್ನೂ ಮಾಡ್ಬೋದು. ಆಮೇಲೆ ಕ್ಯಾಪ್ಸಿಕಮ್ನು ಹಾಕ್ಕೋಬೋದು. ನಮ್ಮಲ್ಲಿ ಕ್ಯಾಪ್ಸಿಕಮ್ ಇಲ್ಲ ಏನಿಲ್ಲ, ನೀವು ಬೇಕಾದ್ರೆ ಅಂತ ಹಾಕ್ಕೋಬೋದು. ಹಾಗೆ ನೋಡಿರಿ, ರುಚಿ ತಕ್ಕಷ್ಟು ಅಂದ ನೋಡ್ಕೊಂಡು ಅಂತ ಹಾಕ್ಕೊರಿ. ಉಪ್ಪು ಹಾಕ್ಕೊಳತ್ತೀನಿ ಇದ್ರದಾಗೆ, ಈ ಫ್ರೈದಾಗೆ ಅಂತ ಹಾಕ್ಕೊರಿ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅರಿಶಿಣ ರೀ. ಯಾವ ಮಸಾಲೆ ಅದು ಇದು ಏನು ಬ್ಯಾಡ ನೋಡಿರಿ. ಒಂದು ನಿಮಿಷ ಹಂಗಂದ್ರೆ ಆಗುತ್ತೆ ನೋಡಿರಿ. ಎಲ್ಲ ಅಂತ ಫ್ರೈ ಮಾಡ್ಕೊಳೋದು. ಇವೇನು ಎಲ್ಲ ಮುಸ್ಕಿನ ಜೋಳದ ಮೆಕ್ಕೆತೆನೆ ಅಂತೇವಲ್ರಿ, ಇದೆಲ್ಲ ನಾವು ಮಿಕ್ಸಿದಾಗ ಅಂತ ಹಾಕ್ಕೊಂಡು ಇಟ್ಕೊಂಡು ನೋಡಿರಿ. ಈ ಥರದಿಂದ ಅಂದ್ರೆ ರುಬ್ಕೊರಿ ನೀವು. ಇಲ್ಲಿ ನೋಡಿರಿ, ಇದು ಏನು ಮಾಡಬೇಕಪ್ಪ ಅಂದ್ರೆ ಎಲ್ಲ ಚಂದೆಲ್ಲ ಖಾರ ಉಪ್ಪು ಅದು ಎಲ್ಲ ಚಂದೆಲ್ಲ ಹಿಂಗ್ತ್ರಿ, ಎಲ್ಲ ಬಾಡ್ಕೊಳ್ತು. ಇದ್ರ ಏನಿದೆ ನೋಡಿರಿ, ಇದ್ರಾಗೆಂದು ಸೇರಿಸ್ಕೊತೀನಿ ನೋಡಿರಿ. ಭಾರಿ ಬೆಸ್ಟ್ ಆಗ್ತದೆ ನೋಡಿರಿ ಉಪ್ಪಿಟ್ಟು, ಹೆಲ್ತಿಗೂ ಒಳ್ಳೆಯದು. ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟು ಚೆನ್ನಾಗಿ ಕೈ ಆಡಿಸ್ಕೊತೀನಿ ನೋಡಿ. ನೀರು ಹಾಕೋದು ಅದು ಇದು ಏನು ಅವಶ್ಯಕತೆ ಇಲ್ಲ. ಹಾಗೆ ತಿಂಬೋದಕ್ಕಿಂತ ಈ ಥರಲಿಂದನೇ ನೀವು ಮಾಡ್ಕೊರಿ. ಮಾಡಿಟ್ಟು ನೀವು ಸಾಯಂಕಾಲನೂ ಮಾಡ್ಕೊಬೋದು, ಯಾವಾಗಾರ ಬೆಳಗಿನಂದು ತಿಂಡಿ ನಾಷ್ಟ ಎಲ್ಲಕ್ಕೆ ಆಗ್ತದೆ ನೋಡಿರಿ. ಒಂದು 2-3 ನಿಮಿಷ ಹೆಂಗಂದ್ರೆ ಹಾಗೆ ಮುಚ್ಚಿಟ್ಟು ಬಿಡ್ತೀನಿ ರೀ. ನೋಡಿ ಫ್ರೆಂಡ್ಸ್, ಒಂದು 2-3 ನಿಮಿಷ ಹಂಗಂದ್ರೆ ಇಟ್ಬಿಟ್ಟೇನಿ ನೋಡಿರಿ. ಸ್ವಲ್ಪ ಜರ ಒಳಗೆ ನೀರಿಂದ ಅಂಶ ಇದ್ದಂಗೆ ಇರ್ತದೆ, ಎಲ್ಲ ನೀರೆಲ್ಲ ಸ್ವಲ್ಪ ಅಂದ್ರೆ ಇದಾಗದ ನೋಡಿರಿ. ಒಂದು 2-3 ನಿಮಿಷ ಹಂಗಂದ್ರೆ ಇಕ್ಕೇಬೇಕಾಗ್ತದೆ. ಅವಾಗೆ ಅಂದ್ರೆ ಉಪ್ಪಿಟ್ಟು ನಂದು ಚಂದ ಅಂದ್ರೆ ಅದ್ರ ಮಜಾನೇ ಸ್ವಲ್ಪ ಅಂದ ಬೇರೆದಾಗ್ತದೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಮುಸುಕಿನ ಜೋಳದ ಉಪ್ಪಿಟ್ಟು ರೆಡಿ ಆಗ್ತದೆ. ನೀವು ವಿಡಿಯೋ ನೋಡಿಬಿಟ್ಟು ಮನೇಲಿ ಅಂದ ಟ್ರೈ ಮಾಡಿರಿ. ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಹಾಗೆ ಒಂದು ಸ್ವಲ್ಪ ಇದ್ರ ಜೊತೆ ಏನದು ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ನಿಮಗೆ ಬೇಕಾದ್ರೆ ಒಂದೊಂದು ಸ್ವಲ್ಪ ಅಂದ ಲಿಂಬೆ ಹಣ್ಣು ಮೇಲೆ ಅಂದ ಉದುರ್ಸ್ಕೊಂಡಂತ ಸವಿಯಲು ಸಿದ್ಧ ಆಗುತ್ತೆ ನೋಡಿರಿ ಮುಸುಕಿನ ಜೋಳದ ಉಪ್ಪಿಟ್ಟು. ಈ ಮುಸುಕಿನ ಜೋಳದ ಉಪ್ಪಿಟ್ಟು ಅಂದರೆ ನಿಮ್ಗೆ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಭೇಟಿ ಆಗೋಣ ಮುಂದಿನ ವೀಡಿಯೋದಾಗ. Thank you.